ಈಗ B B M P ಕಾಯ್ದೆಯಲ್ಲಿ ಪೆನಾಲ್ಟಿ ಎರಡು ಪಟ್ಟು ಮಾಡಬೇಕು ಅಂತ ಎರಡು ಸಾವಿರ ಇಪ್ಪತ್ತನೇ ಕಾಯ್ದೆ ಏನಿದೆ ಇಪ್ಪತ್ತು ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಬಂತು. ಅದರಲ್ಲಿ ಪೆನಾಲ್ಟಿಗೆ ಸಂಬಂಧಪಟ್ಟಂತೆ ಮತ್ತು ಇಂಟ್ರೆಸ್ಟ್ಗೆ ಸಂಬಂಧಪಟ್ಟಂತೆ ಏನಿದೆ ಮತ್ತು ಎರಡು ಮೂರು ಸಂಗತಿ ಏನಾಗಿವೆ ಅಂದರೆ, ಎಷ್ಟು ವರ್ಷದ್ದು ಇದ್ದರೂ ಸಹ ನಮ್ಮ ಗಮನಕ್ಕೆ ಬಂದ ಮೇಲೆ ನಾವು ಎಷ್ಟು ವರ್ಷದ್ದು ಹಾಕ್ಬೋದು ಅಂತಲೂ ಕೂಡ ಇದೆ. ಈ ಮೂರ್ನಾಲ್ಕು ಐಟಮ್ ಏನಿದೆ ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಯವರ ಗಮನಕ್ಕೆ ಬಂದಾಗ ಅವರು ನಮ್ಮೆಲ್ಲರಿಗೂ ನಿರ್ದೇಶನ ಕೊಟ್ಟು, ನಾವು ಮತ್ತು ನಮ್ಮ ಸ್ಪೆಷಲ್ ಕಮಿಷನರ್ ರೆವೆನ್ಯೂ ಮತ್ತು ನಮ್ಮ ಎ ಸಿ ಎಸ್ ಅವರು ನಿರಂತರವಾಗಿ ಅದಕ್ಕೆ ಏನೇನೋ ಪರಿಹಾರ ಹುಡುಕಾಡಬೇಕು ಅಂತ ಮಾಡಿ ಒಂದು ಅಮೆಂಡ್ಮೆಂಟ್ ಏನಿದೆ ಸರ್ಕಾರಕ್ಕೆ ಸಲ್ಲಿಸಿದ್ದೇವೆ. ಅದರಲ್ಲಿ ಈ ಎಲ್ಲ ಅಂಶಗಳು ಇರುತ್ತವೆ. ಅದನ್ನು ಸರ್ಕಾರ ಗಮನದಲ್ಲಿ ಇರುವುದರಿಂದ ಮತ್ತು ಈ ವಿಚಾರದಲ್ಲಿ ಎರಡು ಸಲ ಜನ ಸ್ಪಂದನಾ ಕಾರ್ಯಕ್ರಮದಲ್ಲಿ ಕೂಡ ಬಾಗಿಲಿಗೆ ಬಂತು ಸರ್ಕಾರದಲ್ಲಿಯೂ ಕೂಡ ಸ್ಟೇಜಿಂದ ನಮ್ಮ ಡೆಪ್ಟಿ ಸಿ ಎಮ್ ಅವರು ಮಾತಾಡಿದ್ದಾರೆ. ಇವತ್ತು ಬಿ ಜೆ ಪಿ ಪಕ್ಷದ ಎಲ್ಲ ಮಾನ್ಯ ಶಾಸಕರು ಸೇರಿ ಅವರು ಕೂಡ ಒಂದು ಕೊಟ್ಟಿದ್ದಾರೆ. ನಾವು ಈಗಾಗಲೇ ಇದರ ಮೇಲೆ ಕ್ರಮ ಕೈಗೊಂಡಿರುವುದರಿಂದ ಈಗ ಸರ್ಕಾರದ ಉನ್ನತ ಮಟ್ಟದಲ್ಲಿ ಇದನ್ನು ಫೈನಲ್ ಸ್ಟೇಜ್ನಲ್ಲಿ ಇದೆ ಮತ್ತು ಕಾಯ್ದೆ ಬದಲಾವಣೆ ಇರುವುದರಿಂದ ಅದು ಬರ್ತಾ ಇದೆ ಈ ಸೆಷನ್ನಲ್ಲಿ. ದಿಢೀರಲ್ಲ, ನಾವು ಕಟ್ಟಿದ್ದು ಸುಮಾರು ಮೂರು ನಾಲ್ಕು ತಿಂಗಳಿಂದ ಹೇಳ್ತಾ ಬಂದು ಬರ್ತಾ ಇದ್ದೇವೆ. ಯಾವುದು ಪ್ರೆಸಿಪಿಟೇಟಿವ್ ಆ್ಯಕ್ಷನ್ ಹೇಳ್ತೀವಲ್ಲ, ಒತ್ತಾಯಕರವಾದ ಯಾವುದೇ ಸ್ಟೆಪ್ ತಗೊಳ್ಳದೇ ಇರುವುದರಿಂದ ಜನರಿಗೆ ಆದರೂ ಸ್ವಲ್ಪ ಗೊತ್ತಾಗಿರಲಿಲ್ಲ. ಈಗ ನಾವು ಬಿಸಿಯಾಗಿ ಗಟ್ಟಾಗಿ ತಗೊಳ್ಬೇಕು ಅಂತ ಹೇಳಕ್ಕೆ ಹೋದಾಗ ಸ್ವಲ್ಪ ಈ ಥರ ಆಗಿರ್ಬೋದು. ಅದರಲ್ಲಿ ಕೂಡ ನಾವೇನು ಮಾಡಿದ್ದೀವಿ ಅಂದರೆ, ಬಹಳ ದೊಡ್ಡ ಬಾಕಿದಾರರು ಯಾರಿದ್ದಾರೆ ಅಂದರೆ ಇಪ್ಪತ್ತು ಲಕ್ಷ ಮೇಲ್ಪಟ್ಟು ಅವರಿಗೆ ಮಾತ್ರ ನಾವು ಏನಾದರೂ ಸೀಲಿಂಗ್ ಇತ್ಯಾದಿ ಬಂದರೆ ಮತ್ತು ಕಮರ್ಷಿಯಲ್ ಇದ್ದರೆ ಮಾತ್ರ, ರೆಸಿಡೆನ್ಷಿಯಲ್ಗೂ ಹೋಗ್ತಾ ಇಲ್ಲ, ಸಣ್ಣ ಅಂಗಡಿಗೂ ಹೋಗ್ತಾ ಇಲ್ಲ. ಯಾವುದು ದೊಡ್ಡ ದೊಡ್ಡದು ಬಾಕಿದಾರರು ಇದ್ದಾರೆ ಸದ್ಯಕ್ಕೆ ಅವ್ರ ಮೇಲೆ ಮಾತ್ರ ಆ್ಯಕ್ಷನ್ ತಗೊಳ್ತಾ ಇದ್ದೀವಿ. ಈ ಕಾಯ್ದೆ ಬಂದ ಮೇಲೆ ಏನಾಗ್ತದೆ ನೋಡಿಕೊಂಡು ಮುಂದೆ ಆ್ಯಕ್ಷನ್ ಆಗ್ತದೆ. ದುಪ್ಪಟ್ಟು ಅಂಗಡಿ ಸರಿ ಮಾಡ್ತೀನಿ ಅಂತ ಹೇಳಿದರು, ಅದು ಸರಿ ಮಾಡಲಿಕ್ಕೆ ಈಗಾಗಲೇ ಬ ಕಾನೂನಲ್ಲಿ ಏನು ಬದಲಾವಣೆ ಮಾಡಬೇಕು ನಾವು ನಮ್ಮ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೇವೆ.